ನಮ್ಮದು ಬಿ ಜೆ ಪಿ ನಾವು ಫೋರ್ ಹಂಡ್ರೆಡ್ ಚಾ ಪಾರ್ ಅಂದ್ಕೊಂಡಿದ್ವಿ, ಬಟ್ ನಮಗೆ ಖುಷಿ ಇಲ್ಲ ಈ ರಿಸಲ್ಟು. ಬಟ್ ಮ್ಯಾಕ್ಸಿಮಮ್ ಕರ್ನಾಟಕನೂ ನಮ್ಮದು ಲಾಸ್ ಆಗಿದೆ. ಬಟ್ ಆದರೂ ನಮ್ಗೆ ಹೋಪ್ ಇದೆ, ನಮ್ಮ ಸರ್ಕಾರ ಮಾಡ್ತಾರೆ. ಸೆಂಟ್ರಲಲ್ಲಿ ನಮ್ಮ ಸಹಾಯಕ್ಕೆ ಬಂದಿರೋವಂಥವ್ರು ಎನ್ ಡಿ ಎ ಟೀಮ್ ಏನಿದೆ ನಮ್ಮ ಕೈ ಬಿಟ್ಟು ಹೋಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ ಬರುತ್ತೆ, ಮೋದಿಯವರು ಮುಖ್ಯ ಪ್ರಧಾನಮಂತ್ರಿ ಆಗ್ತಾರೆ ಅಂತ ನಾನು ಅನ್ಕೋತೀನಿ.
ಸೊ ಒಂದ್ ಕಡೆ ಸುಧಾಕರ್ ಅವ್ರು ಗೆದ್ದಿದ್ದಾರೆ, ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತೀನಿ ಅಂದಿದ್ರು, ಏನ್ ಹೇಳ್ತೀರಾ ಅದ್ರ ಬಗ್ಗೆ ನೀವು?
ಸರ್, ಆ್ಯಕ್ಚುಲಿ ಅದು ಸೀನಿಯಾರಿಟಿ ನೋಡಿದ್ರೆ ಸುಧಾಕರ್ ಸರ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸುಧಾಕರ್ ಅಣ್ಣ ತುಂಬ ಮೆಡಿಕಲ್ ಕಾಲೇಜಸ್ ತಂದಿದ್ದಾರೆ, ಯೂತ್ಸ್ ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಖಂಡಿತ ವಿಕ್ಟರಿ ಸಿಕ್ಕಿದೆ. ಸೊ ಜನಗಳು ಅವ್ರನ್ನ ಗುರುತಿಸಿದ್ದಾರೆ. ಅದು ನಮ್ಮ ಶಿವಮೊಗ್ಗ ಆಗಿರ್ಬೋದು, ನಮ್ಮ ರಾಘವೇಂದ್ರ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇದೆಲ್ಲ ರಿಸಲ್ಟ್ ಅವರ ಕೆಲಸಗಳಿಗೆ ಸಿಕ್ಕಿರೋದು.
ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಅವರು ಹೇಳಿದ್ರು, ಯಾವುದೇ ಕಾರಣಕ್ಕೂ ಗೆಲ್ಲೋದ್ ಬಿಡಲ್ಲ, ಡಾಕ್ಟ್ರು ಸುಮ್ಮನೆ ತಪ್ಪು ಮಾಡ್ಬಿಟ್ರು ಅಲ್ಲಿಂದ ಇಲ್ಲಿಗೆ ಬಂದು ಅಂತ.
ಹೌದು
ಸೊ ಇದಕ್ಕೆ ನೀವೇನ್ ಹೇಳ್ತೀರಾ? ಗೆದ್ದಿದ್ದಾರೆ ಈಗ ಅವರು.
ಸರ್, ಅವ್ರು ಮಾಡಿರುವಂಥ ಸೋಷಿಯಲ್ ವರ್ಕ್ ಏನಿದೆಯಲ್ಲ ಅದು ಇವತ್ತು ಅವ್ರನ್ನ ಕೈ ಹಿಡಿದಿದೆ. ಇದರಲ್ಲಿ ಯಾವುದೇ ರೀತಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಲಿ ಇನ್ನೊಂದಾಗಲಿ ಏನೂ ಕನ್ಸಿಡರ್ ಮಾಡಿಲ್ಲ ಜನ. ಜನ ನೋಡಿರೋವಂಥದ್ದು ಅವರ social work. As a doctor ಅವ್ರು ಮಾಡಿರುವಂತಹ ಟ್ರೀಟ್ಮೆಂಟು, ಅವ್ರು ಮಾಡಿರುವಂತಹ ಜೀವಗಳನ್ನು ಉಳಿಸಿರುವಂಥ ಕೆಲಸಗಳು, ಸೊ ಇದು ಅವರ ಕೈ ಹಿಡ್ದಿದೆ. ಸೊ ಡೆಫಿನೆಟ್ ಆಗಿ ಇದು ತುಂಬ ಖುಷಿ ಪಡುವಂತಹ ವಿಷಯ
ಮೇಡಮ್, ಎಲ್ಲೋ ಒಂದ್ ಕಡೆ ಒಂದ್ ಲಕ್ಷ ದುಡ್ಡು ಕೊಡ್ತೀನಿ, ಎಂಟು ಸಾವಿರ ದುಡ್ಡು ಕೊಡ್ತೀನಿ ಅನ್ನೋದಕ್ಕೋಸ್ಕರ ಓಟ್ಗಳನ್ನ ಡಿವೈಡ್ ಆಯ್ತಾ ಬೇರೆ ಬೇರೆ ಕಡೆ ಕಾಂಗ್ರೆಸ್ ಹೋಯ್ತಾ ಓಟ್ಗಳು?
ಸರ್. ಆ್ಯಕ್ಚುಲಿ ಇದು ಗ್ಯಾರಂಟಿ ಮಹಿಳೆಯರ ಒಂದು ಮನವೊಲಿಸಿ ಮಹಿಳೆಯರಿಗೋಸ್ಕರ ಇವರು ಗ್ಯಾರಂಟಿ ಸ್ಕೀಮ್ ಮಾಡಿಕೊಂಡು ಇವತ್ತು ನಮ್ಮಲ್ಲಿ ಮೋದಿಯವರು ಮಾಡಿರೋಂಥ ಯೋಜನೆಗಳು ಎಷ್ಟೆಲ್ಲ ಯೋಜನೆಗಳಿದೆ, ಎಂತೆಂಥ ಕಾರಿಡಾರ್ಗಳನ್ನು ರೂಪಿಸಿದ್ದಾರೆ, ಏನೆಲ್ಲ ನೋಡಿ, ರೋಡ್ಗಳಾಗಿರ್ಬೋದು, ನ್ಯಾಷನಲ್ ಹೈವೇಸ್ ಇರ್ಬೋದು, ಮೆಡಿಕಲ್ ಕಾಲೇಜಸ್ ಇರ್ಬೋದು, ಎಷ್ಟು ಡೆವಲಪ್ಮೆಂಟ್ ಆಗಿದೆ ಸರ್. ಸೊ ಇದೆಲ್ಲದನ್ನು ಸೊಸೈಟಿ ಡೆವಲಪ್ ಮಾಡೋದು ಬಿಟ್ಟು ಇವರು ಮಹಿಳೆಯರ ಗ್ಯಾರಂಟಿನ ನೆಚ್ಕೊಂಡು ಕೆಲವೊಂದು ಮಹಿಳೆಯರು ಓಟ್ ಹಾಕಿ, ಸೊ ಈ ಥರ ನಮ್ಮ ಸರ್ಕಾರಕ್ಕೆ ಸ್ವಲ್ಪ ಹಿನ್ನಡೆ ಆಗಿದೆ. ಬಟ್ ನಾವು ಖಂಡಿತ ಸರ್ಕಾರ ಮಾಡ್ತೀವಿ ಅನ್ನೋ ಭರವಸೆ ನಮಗಿದೆ. ನಮ್ಮ ಚಾಣಕ್ಯರಾದ ಅಮಿತ್ ಶಾ ಅವರು ಖಂಡಿತ ಏನಾದರೂ ಚಾಣಕ್ಯತನ ಮಾಡ್ತಾರೆ, ನಮ್ಮ ಸರ್ಕಾರ ಬರುತ್ತೆ. ನೋಡೋಣ ಸರ್ ಏನಾಗುತ್ತೆ ಅನ್ನೋದು. Let's wait.
Thank you so much ma'am.
Thank you so much.